ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ಒಂದು ಮಂತ್ರ ಯಂತ್ರ ಹೇಳ್ತಾ ಇದ್ದೀನಿ. ಅದು ಏನು ಅಂದರೆ, ಮ ಶತ್ರುಗಳು ಮಾಡಿರುವಂಥ ಮಾಟ ಮಂತ್ರ ಪ್ರಯೋಗಗಳು. ಆ ಪ ಮಂತ್ರ ಪ್ರಯೋಗಗಳಿಂದ ತುಂಬ ಜನ ಬಳಲ್ತಿದ್ದಾರೆ. ಪ್ರೇತಗಳನ್ನ ಅವ ದೇಹದಲ್ಲಿ ಆವಾಹನೆ ಮಾಡಿ ಬಿಡ್ತಾ ಇರೋದು ತುಂಬ ಜನ ಎಲ್ಲಿ ನೋಡಿದ್ರು ಆ ಕಷ್ಟದಲ್ಲಿ ಬಳಲ್ತಿದ್ದಾರೆ. ಅಂದರೆ ಅವರು ಬಳಲ್ತಿರೋದು ಅಂದರೆ ಹೊಟ್ಟೆನಲ್ಲಿ ಏನೋ ಹಿಂಸೆ ಆಗ್ತಾಯಿದೆ, ಏನೋ ಓಡಾಡ್ದಂಗೆ ಆಗುತ್ತೆ, ಆಮೇಲೆ ಹೊಟ್ಟೆನಲ್ಲಿ ಹಿಂಸೆ, ಓಡಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ನಮಗೆ ತಡೆಯೋಕ್ಕಾಗ್ತಿಲ್ಲ, ನೈಟಲ್ಲಿ ತುಂಬ ಕಷ್ಟ ಕೊಡುತ್ತೆ ಅಂತ ಹೇಳ್ತಿರೋ ಜನಗಳ ಕಷ್ಟನ ತಿಳ್ಕೊಂಡು ನಾನು ಇವತ್ತೊಂದು ಮಂತ್ರ ಯಂತ್ರ ಕೊಡ್ತಾಯಿದ್ದೀನಿ. ನೀವು ಇದನ್ನೆಲ್ಲ ಶ್ರದ್ಧೆ ಭಕ್ತಿಗಳಿಂದ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಇದನ್ನು ಒಂದೊಂದೇ ಸತಿ ಒಂದೊಂದೇ ಒಂದೊಂದೇ ಸ್ವಲ್ಪ ಸ್ವಲ್ಪವಾಗಿ ಪರಿಹಾರ ಆಗ್ತಾ ಇರುತ್ತೆ. ನೀವು ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟನ ದೂರ ಮಾಡ್ಕೊಳ್ಳಿ. ಮಾಟ ಮಂತ್ರ ಶೂನ್ಯಗಳು ಮಾಡ್ತಿರೋಂಥವ್ರು ಈ ಥರ ನೀಚ ಕೃತ್ಯಗಳು ಮಾಡ್ತಾರೆ. ಏನು ಮಾಡ್ತೀರಾ, ಅವರು ದ್ವೇಷಕ್ಕೋಸ್ಕರ ಎಷ್ಟನ ದುಡ್ಡು ಖರ್ಚು ಮಾಡ್ತಾರೆ, ಅವರು ದ್ವೇಷನೇ ಅವ್ರಿಗೆ ಗೆಲ್ಲಬೇಕು. ಅದರಿಂದ ಈ ಥರ ಮಾಡಿ ಒಬ್ಬೊಬ್ರಿಗೆ ಹಿಂಸೆ ಕೊಡ್ತಾರೆ. ಇದು ಯಾಕೆ ಹಿಂಗೆ ಕೊಡ್ತಾರೋ ಅನ್ನೋದು ನನಗೂ ಅರ್ಥ ಆಗ್ತಿಲ್ಲ. ಇವಾಗ ಅವರು ನರಳುತ್ತಾ ಇದ್ದರೆ, ಸದಾ ನರಳುತ್ತಾ ಇದ್ದರೆ ಅದು ಒಂದು ಶಾಪವಾಗೋಗುತ್ತೆ, ಆ ಕಷ್ಟ ಸರಿ ಇರೋದಿಲ್ಲ. ಅದರಿಂದ ಇವಾಗ ಅಂಥವ್ರಿಗೊಂದು ಮಂತ್ರ ಕೊಡ್ತಿದ್ದೀನಿ, ಮಂತ್ರನೂ ಯಂತ್ರ. ಈ ಮಂತ್ರನ ಯಂತ್ರನ ನೀವು ಒಂದು ತಾಮ್ರ ತಗಡಿನಲ್ಲಿ ಬರಿಬೇಕು. ಯಂತ್ರನ ಬರೆದು ಇದನ್ನು ನೀವು ಪ್ರಯೋಗ ಮಾಡಬೇಕು. ಇದು ಮಾಡುವಂಥ ದಿನ ರವಿವಾರ, ಗುರುವಾರ, ಭಾನುವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಮಾಡಬೇಕು. ಮಾಡಿ ಇದನ್ನು ಪೂಜೆ, ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದು ಮಂತ್ರ ಹೇಳ್ಬೇಕಾಗಿರೋದು ಎಷ್ಟು ಅಂದರೆ ಅರವತ್ತಾರು ಸಾವಿರದ ನೂರು ಒಂದು ಸ ನೂರು ಬ ಸಲ ಜಪಿಸಬೇಕು. ಜಪಿಸಿ ಆದ ನಂತರ ನೀವು ಈ ಮಂತ್ರ ಎಲ್ಲ ಸಿದ್ಧಿ ಆದ ನಂತರ ನೀವು ಮತ್ತೆ ಕಾರ್ಯ ಸಿದ್ಧಿ ಮಾಡ್ಕೊಳ್ಳೋಕೆ ಮುಂಚಿತವಾಗಿ ಮತ್ತೆ ಸಾವಿರ ಒಂದು ದಿನಕ್ಕೆ ಸಾವಿರ ಸತಿ ಏಳು ದಿನ ಮಾಡಬೇಕು. ಏಳು ದಿನ ಕಾಲು ಮಾಡಿದ ನಂತರ ಅದನ್ನು ಮಂತ್ರಿಸಿ ಈ ಯಂತ್ರಕ್ಕೆ ನೀವು ಶ್ರೀ ಆದಿಶಕ್ತಿ ಪೂಜೆ ಮಾಡಬೇಕು. ನೀವು ಯಂತ್ರಕ್ಕೆ ನೀವು ದಿನಕ್ಕೆ ಏಳು ಸಾವಿರ ಸತಿ ಏಳು ದಿನ ಮಾಡಬೇಕು. ಯಂತ್ರ ಬರೆದುಬಿಟ್ಟು ಮುಂಚಿತವಾಗಿ ನೀವು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಅರವತ್ತಾರು ಸಾವಿರ ಮಾತ್ರ ಜಪ ಮಾಡ್ಕೋಬೇಕು. ಆವಾಗ ಯಂತ್ರ ಬರೆದು ಸಿದ್ಧಿ ಮಾಡೋದಲ್ಲ. ಆಮೇಲೆ ಸಿದ್ಧಿ ಆದ ನಂತರ ನೀವು ಯಂತ್ರ ಬರೆದ್ಬಿಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಆಮೇಲೆ ದಿನಕ್ಕೆ ಸಾವಿರದ ಸಾವಿರ ಸತಿ ಸಾವಿರ ಸತಿ ಏಳು ದಿನ ಆ ಯಂತ್ರಕ್ಕೆ ಪೂಜೆ ಮಾಡಬೇಕು. ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ಆದಿಪರಾಶಕ್ತಿ ಪೂಜೆ ಮಾಡಿ ಪ್ರತಿದಿನ ಗೌರಿ ಸಹಸ್ರನಾಮ ಪಾರಾಯಣ ಮಾಡ್ತಿರ್ಬೇಕು. ಆ ನಂತರ ಈ ಯಂತ್ರನ ನೀವು ಯಾರಿಗೆ ಅದು ಕ ಯಾರಿಗೆ ತೊಂದರೆಯಲ್ಲಿ ಬಳಲ್ತಿರ್ತಾರೋ ಅವ್ರ ಕೈಯಿಂದ ನೀವು ಪೂಜೆ ಮಾಡಿಸಿ ಮತ್ತು ಅದನ್ನು ಪೂಜೆ ಮಾಡಿಸ್ಬಿಟ್ಟು ತೊಗೊಂಡೋಗ್ಬೇಕು. ಸಮುದ್ರದ ತೀರಕ್ಕೆ ಕರ್ಕೊಂಡೋಗ್ಬೇಕು. ಅಲ್ಲಿ ಮರಳಿನಲ್ಲಿ ಆ ಯಂತ್ರನ ಹೂಳಿಸ್ಬೇಕು. ಆ ಯಂತ್ರನ ಮರಳಿನಲ್ಲಿ ಹೂಳಿಸ್ಬೇಕು. ಅವ್ರ ಕೈನಲ್ಲೇ ಯಾರಿಗೆ ತೊಂದರೆ ಆಗಿದೆಯೋ ಅವ್ರಿಗೆ ಯಂತ್ರನ ಮರಳಿನಲ್ಲಿ ಹೂಣಿಸ್ಬೇಕು. ಅದನ್ನು ಮತ್ತೆ ಮುಚ್ಚಿಬಿಟ್ಟು ಅದ್ರ ಮೇಲೆ ಸಾಂಬ್ರಾಣಿ ಹಾಕಬೇಕು. ಸಾಂಬ್ರಾಣಿ ಹಾಕಬೇಕು. ಏಳು ಸಲ ಮಂತ್ರನ ಪಠಿಸ್ಬೇಕು. ಅದೇ ಥರ ಅಲ್ಲಿ ಸಾಂಬ್ರಾಣಿ ಹಾಕ್ಬಿಟ್ಟು ಹೂಣಿರೋ ಜಾಗದಲ್ಲಿ ಏಳು ಸಲ ಮಂತ್ರನ ಇದನ್ನು ಹೇಳ್ಬೇಕು. ಮಂತ್ರನ ಪಠಿಸಾದ ನಂತರ ಸಮುದ್ರ ಮತ್ತೆ ಅಲ್ಲಿ ಹೋಗಿ ಮುಚ್ಚಿ ಅದನ್ನು ನೀವು ಭೂಮಿನಲ್ಲಿ ಮುಚ್ಚಿಬಿಟ್ಟು ಅಲ್ಲಿ ಸಾಂಬ್ರಾಣಿ ಹಾಕ್ತೀರಾ. ಸಾಂಬ್ರಾಣಿ ಹಾಕಿ ಅಲ್ಲಿ ಏಳು ಸತಿ ಮತ್ತೆ ಮಂತ್ರ ಹೇಳ್ತೀರಾ. ಮಂತ್ರ ಹೇಳಾದ್ಮೇಲೆ ಯಾರಿಗೂ ಕಷ್ಟದಲ್ಲಿದ್ದಾರೋ ಅವ್ರಿಗೆ, ಯಾರಿಗೆ ಮಾಟ ಮಂತ್ರ ಶೂನ್ಯ ಆಗಿದೆಯೋ ಅವರ ಕೈನಲ್ಲೇ ಮಾಡಿಸ್ಬೇಕು. ಮತ್ತು ಸಮ ಮತ್ತೆ ಇದೆಲ್ಲ ಹೂಣ ಆದಮೇಲೆ ಹೋಗಿ ಸಮುದ್ರ ಸ್ನಾನ ಮಾಡಬೇಕು. ಸಮುದ್ರ ಸ್ನಾನ ಮಾಡಿಸಿ ಅವ್ರಿಗೆ ಅವ್ರನ್ನ ಮನೆಗೆ ಕರ್ಕೊಂಡ್ಬಂದು ಗೌರಿ ದೇವಿ ಪೂಜೆ ಮಾಡಬೇಕು. ಅವ್ರ ಕೈನಲ್ಲಿ ಗೌರಿ ದೇವಿ ಪೂಜೆ ಮಾಡಿ ಯಾರಿಗನ ನಾಲ್ಕು ಜನ ಅನ್ನದಾನ ಅನ್ನೋದು ಒಂದು ಪ್ರಸಾದನೋ ಅನ್ನದಾನನೋ ಒಂದು ನಾಲ್ಕು ಜನರಿಗೆ ಊಟ ಹಾಕಿಸ್ಬೇಕು. ಊಟ ಅದೇ ಏನಂದರೆ ಒಂದು ಕರ್ಮಗಳು ಕಳೀತು ಅನ್ನೋ ಥರ. ಅಲ್ಲಿ ನೀವು ಎಲ್ಲ ಹೋಗಿ ಮಾಡಿರೋಂಥ ಕರ್ಮಶೇಷಗಳನ್ನೆಲ್ಲ ಅಲ್ಲಿ ಉಣ್ಬಿಟ್ಟು ಬಂದ್ರಿ, ಬಂದು ಇಲ್ಲಿ ಶುದ್ಧವಾದ್ರಿ, ಸಮುದ್ರ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದು ಗೌರಿ ದೇವಿ ಪೂಜೆ ಮಾಡಿ ನೀವು ನಾಲ್ಕು ಜನಕ್ಕೆ ಯಾರಿಗನ ಊಟ ಕೊಡಿ. ಆಗ ನಿಮ್ಮ ಮಾಡಿರೋಂಥ ಮಂತ್ರ ಪ್ರಯೋಗಗಳು ಅದು ಅವರು ಕೊಟ್ಟಿರೋಂಥ ಹಿಂಸೆ ಕೊಡ್ತಿದ್ರು ಕೂಡ ಕೂಡ ಎಲ್ಲವೂ ನಿಮಗೆ ಅದು ದೂರ ಹೋಗಿ ನೀವು ಸುಖದಿಂದ ಇರ್ತೀರ. ಅಂಥ ಒಂದು ಮ ಯಂತ್ರ ಮಂತ್ರ ಇವೆಲ್ಲ ಭಾಳ ಒಳ್ಳೆಯ ಆದಂಥ ಮಂತ್ರ, ಭಾಳ ಪವರ್ಫುಲ್ ಆದಂಥ ಮಂತ್ರಗಳು. ಇದನ್ನು ಸಿದ್ಧಿ ಮಾಡಿಕೊಂಡು ಮಾಡಿದ್ರೆ ನಿಮಗೆ ಕಷ್ಟ ಪರಿಹಾರ ಆಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲೋದ್ರೂ ಕೂಡ ಅದಕ್ಕೆ ಪರಿಹಾರ ಸಿಕ್ಕಿರೋದಿಲ್ಲ ಅನಿಸುತ್ತೆ ನನಗೆ ಅನ್ಕೊತೀನಿ. ಎಷ್ಟೋ ಜನ ಎಷ್ಟೆಷ್ಟೋ ಕಡೆ ಹೋಗಿ ದುಡ್ಡು ಕಳ್ಕೊಂಡು ಬಂದಿದ್ದೀವಮ್ಮ, ಈಗ ನಾವು ಕೊನೆಯಲ್ಲಿ ಒಂದು ರೂಪಾಯಿ ಕಾಸಿಲ್ದಂಗೆ ಇದ್ದೀವಿ, ಇದನ್ನು ಪರಿಹಾರ ಮಾಡ್ಕೊಳ್ಳೋ ಸ್ಥಿತಿನಲ್ಲೇ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಅಂಥವರೆಲ್ಲ ಇದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ತುಂಬ ಲಕ್ಷಗಟ್ಟಲೆ ತುಳು ಕಳ್ಕೊಬಿಟ್ಟಿದ್ದೀವಿ, ಎಲ್ಲೆಲ್ಲೋ ಹೋದ್ವಿ, ಹೇಳಿದ ಕಡೆ ಎಲ್ಲ ಮಾಡಿಸಿದ್ವಿ, ಎಲ್ಲೋದ್ರೂ ಪರಿಹಾರ ಸಿಕ್ಕಲಿಲ್ಲ ಅಂತೀರಲ್ಲ, ಅಂಥವರು ಈ ಮಂತ್ರಗಳ್ನ ನೀವು ಮಾಡಿಕೊಂಡು ಪರಿಹಾರ ತಗೊಳ್ಳಿ. ಆಗ ನಿಮಗೆ ಕಷ್ಟ ಪರಿಹಾರ ಆಗುತ್ತೆ. ಈ ಇವರಿಂದ ದುಷ್ಟಶಕ್ತಿಗಳಿಂದ, ಮಾಟ ಮಂತ್ರಗಳಿಂದ, ಈ ಶೂನ್ಯಗಳಿಂದ ನಿವಾರಣೆ ಹೊಂದಿ ನಿಮಗೆ ಒಂದು ಒಳ್ಳೆಯ ಜೀವನ ಆಗುತ್ತೆ. ಮತ್ತು ಈ ಮಂತ್ರನ ಕಂಟಿನ್ಯಾಗ ನೂರೆಂಟು ನೂರೆಂಟು ಹೇಳ್ಕೊತಾನೆ ಇರಿ, ಬಿಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಸಾಧನೆ ಮಾಡಿಬಿಟ್ಟು ಬಿಡೋಕ್ಕೆ ಹೋದರೆ ನಿಮಗೆ ಲಾಸು. ಇದು ಮುಂದಕ್ಕೆ ನಿಮಗೆ ಮತ್ತೆ ಇಂಥ ಕಷ್ಟಗಳು ಬಂದಾಗ ನೀವು ಪರಿಹಾರ ಮಾಡ್ಬೋದು. ಅದರಿಂದ ಇದನ್ನು ಸದಾ ನೀವು ನೂರೆಂಟು ನೂರೆಂಟು ಹೇಳ್ತಾ ಇರಿ. ನೂರೆಂಟು ಹೇಳ್ತಿದ್ರೆ ಅದಕ್ಕೆ ಮತ್ತೆ ಚೈತನ್ಯ ಹೆಚ್ಚಾಗ್ತಾ ಇರುತ್ತೆ. ನೀವು ಯಾರನ್ನ ಇಂಥ ಕಷ್ಟದಲ್ಲಿರುವಾಗ ಅವ್ರನ್ನ ನೀವು ಹಿಂಗೆ ಇದೇ ಥರ ಪರಿಹಾರ ಮಾಡಿ, ಅದು ಒಂದು ನಿಮ್ಗೆ ಒಳ್ಳೆಯದಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.